ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಭಾಗ್ಯ ತನ್ನ ಬದುಕಿನ ಒಂದು ದೊಡ್ಡ ನಿರ್ಧಾರವನ್ನ ತಗೋತಿದ್ದಾರೆ. ಅತ್ತೆಯ ಅಮ್ಮನ ವಿರುದ್ಧವಾಗಿ ತಗೋತಿರೋ ನಿರ್ಧಾರ ನಿಜವಾಗ್ಲೂ ಕೂಡ ಭಾಗ್ಯನ ಎತ್ತ ಕಡೆ ಸಾಗಿಸ್ಬೋದು, ನಿಜವಾಗ್ಲೂ ಕಡೆ ಎತ್ತ ಕಡೆ ಸಾಗ್ತದ. ರೀಮಿಕ್ಸ್ ಸೀರಿಯಲ್ನ ಅಪರವತಾರ ಆಗ್ತಾ ಇದೆಯಾ ಭಾಗ್ಯ? ಏನಾಗ್ತದ? ತಾಂಡವ್ ಮಾಡಿದ್ದೇನು ಶ್ರೇಷ್ಠ ತಾಂಡವ್ ಬದುಕಿನ ಹೊಸ ಅಧ್ಯಾಯದ ಜೊತೆಗೆ ಭಾಗ್ಯ ಬದುಕಿನ ಮಗದೊಂದು ಮಜಲು ಶುರುವಾಗ್ತಿದ್ಯಾ? ಏನಾಗ್ತದೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕನಿಕಾ ಕಾಲ್ ಮಾಡಿದೆ ಕುಸುಮ ಅವರು ತನ್ನ ಸೊಸೆಗೆ ಸಖತ್ತಾಗಿ ಕೆಲಸ ಸಿಕ್ಕಿದೆ, ನಿನ್ನ ಹತ್ರನೇ ಕೆಲಸನ, ನಿನ್ನಂಥವಳಾಗಿದ್ರೆ ಕೆಲಸ ಸಿಕ್ತಿರ್ಲಿಲ್ವೇನೋ, ಆದರೆ ನನ್ನ ಭಾಗ್ಯ ಕೆಲಸ ತಗೊಂಡಿದ್ದಾಗಿದೆ, ನಿನ್ನ ಆಟ ಯಾವುದು ಕೂಡ ನಡೆಯೋದಿಲ್ಲ, ನನ್ನ ಸೊಸೆ ತಂಟೆಗೆ ಬಂದರೆ ನಿನ್ನನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಕೂಡ ಹೇಳಿರ್ತಾರೆ. ಆ ಕಡೆ ಕನಿಕಾ ತಲೆ ಕೆಟ್ಟು ಹೋಗಿದೆ. ಯಾಕಂದ್ರೆ ಭಾಗ್ಯಗೆ ಯಾವುದೇ ಕಾರಣಕ್ಕೂ ಕೆಲಸ ಸಿಕ್ಕೂಡ್ದು ಅಂತ ಹೇಳಿ ತನ್ನ ಪಿ ಎನ ಅಲರ್ಟ್ ಮಾಡಿದ್ದಾರೆ. ಹಾಗಾಗಿ ಪಿ ಎನ ಕರೆದಿದ್ದೆ, ಭಾಗ್ಯಗೆ ಕೆಲಸ ಸಿಕ್ಕಿದ್ಯಂತಲ್ಲ, ನಂಗೆ ಅಪ್ಡೇಟ್ ಸಿಕ್ಕಿಲ್ಲ ಅಂತ ಕೋಪ ಮಾಡ್ಕೋತಾರೆ, ಖಂಡ ಕಾಡ್ತಾರೆ. ಆಕೆ ಕೂಡ ಅವ್ರಿಗೆಲ್ಲೂ ಕೂಡ ಕೆಲಸ ಸಿಕ್ಕಿಲ್ಲ ಮೇಡಮ್, ನಾವು ನಿಜವಾಗ್ಲೂ ಫಾಲೋ ಅಪ್ ಮಾಡ್ತಿದೀವಿ ಅಂದಾಗ ಅವ್ರ ಅತ್ತೆ ಸುಮ್ಮನೆ ಹೇಳಿದ್ರ ಕೆಲಸ ಸಿಕ್ಕಿದ್ಯಂತೆ, ಎಲ್ಲಿ ಕೆಲಸ ಮಾಡ್ತಿದ್ದಾಳೆ, ಮ್ಯಾನೇಜರ್ ಯಾವುದು, ರೆಸ್ಟೋರೆಂಟ್ ಯಾರು, ಎಲ್ಲ ಒಂದು ಇನ್ಫಾರ್ಮೇಶನ್ಸ್ ಕೂಡ ಸಂಜೆ ಒಳಗೆ ನಂಗೆ ಸಿಗಬೇಕು ಅಂತ ಕನಿಕಾ ಹೇಳ್ತಾರೆ. ತದನಂತರ ಈ ಕಡೆ ಭಾಗ್ಯಗೆ ಕೂಡ ವಿಷಯ ಗೊತ್ತಾಗುತ್ತೆ. ಅದಕ್ಕೂ ಮೊದಲಾಗಿ ಇಲ್ಲಿ ಶ್ರೇಷ್ಠ ಮತ್ತೆ ಭಾಗ್ಯ ನಡುವೆ ಒಂದು ದೊಡ್ಡ ಸಮರನೇ ನಡೆದು ಹೋಗಿತ್ತು ಮಾರ್ಕೆಟ್ನಲ್ಲಿ. ಇದರಿಂದಾಗಿ ರೊಚ್ಚಿಗೆದ್ದಂತ ಶ್ರೇಷ್ಠ ತಾಳಿ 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 ಇದ್ರಿಂದಾನೇ ಅಲ್ವಾ ನನಗೆ ಅವಮಾನ ಆಗ್ತಿರೋದು, ಇವತ್ತು ನಾನು ಮದುವೆ ಆಗೇ ಆಗ್ತೀನಿ ಅಂತ ತನ್ನ ಫ್ರೆಂಡ್ ಶೌರ್ಯಾಗಿ ಹೇಳಿ ಮದುವೆಗೆ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ನ ಮಾಡಿದ್ದೆ. ಆ ಕಡೆ ತಾಂಡವ್ ಮನೆಗೆ ಹೋಗಿದ್ದೆ. ನೀನು ಇವತ್ತು ಯಾವುದೇ ಆಫೀಸ್ಗೆ ಹೋಗುವಾಗಿಲ್ಲ, ನನ್ನ ಜೊತೆ ಬರಲೇಬೇಕು ಅಂತ ಹೇಳಿದಾಳೆ. ಈ ಕಡೆ ಏನು ಮಾತಾಡ್ತಿದ್ಯಾ, ನಂಗೆ ಕೆಲ್ಸಕ್ಕೆ ತಡ ಆಗ್ತದೆ, ಈ ಶಲ್ಯ ಪಂಚ ಹಾಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ನನ್ನಿಂದ, ಎಲ್ಲಿಗೆ ಏನು ಅಂತದಾಗ ಏನು ಎಂತು ಅಂತ ಕೇಳ್ಕೂಡ್ದು, ನನ್ನ ಜೊತೆ ಬರಬೇಕು, ಇಲ್ಲ ಅಂದರೆ ನೀನು ಬರೋದ್ರ ಒಳಗಡೆ ನಾನು ಸತ್ತು ಹೋಗಿರ್ತೀನಿ ಅಂತ ಹೆದರ್ಸ್ತಾಳೆ. ಹಾಗಾಗಿ ಇಲ್ಲಿ ತಾಂಡವ್ ಕೂಡ ರೆಡಿ ಆಗ್ತಾರೆ, ಶ್ರೇಷ್ಠ ಕೂಡ ಮದುಮಗಳಾಗಿ ರೆಡಿ ಆಗಿದ್ದಾಳೆ. ತಾಂಡವ್ ತಲೆಯಲ್ಲಿ ಏನೇನೋ ಓಡ್ತದೆ. ಈ ಕಡೆ ಹೋಗ್ತಾ ಇರ್ಬೇಕಿದ್ರೇನೆ ತಾಂಡವ್ ಪ್ರಶ್ನೆ ಮಾಡ್ತಿದ್ದಾರೆ, ಎಲ್ಲಿಗೆ ಹೋಗ್ತಿದೆ ನಾವು, ಏನಾಗಿದೆ, ಯಾಕೆ ಈ ರೀತಿ ಆಡ್ತಿದ್ಯಾ ಅಂತ. ಎಲ್ಲಿಗೆ ಏನು ಅಂತ ಗೊತ್ತಾಗುತ್ತೆ. ಇವತ್ತು ನನ್ನ ನಿನ್ನ ಮದುವೆ ಅಂತಿದ್ದಾಗೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ಅಂತ ತಾಂಡವ್ ರಬ್ಬಲ್ಲಾಗಿ ಶಾಕ್ ಆಗ್ತಿದ್ದಾರೆ. ಇತ್ತ ಕಡೆ ಭಾಗ್ಯಗೆ ಕನಿಕಾ ಕಾಲ್ ಮಾಡಿದ ವಿಷಯ, ಕೆಲಸ ಸಿಕ್ಕಿದ್ದಾರೆ ಸಿಕ್ಕಿದೆ ಅಂತ ಅತ್ತೆ ಹೇಳಿದ ವಿಷಯ ಎಲ್ಲ ಕೂಡ ಗೊತ್ತಾಗುತ್ತೆ. ಹೊಸ ತಲೆನೋವು ಶುರುವಾಯ್ತಲ್ಲಪ್ಪ, ಈಗ ವಿಷಯ ಏನಾದರೂ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂತ ತಲೆನೋವು ಶುರುವಾಗಿದೆ ಭಾಗ್ಯಗೆ. ಅದಕ್ಕೆ ಸರಿಯಾಗಿ ಈ ಕಡೆ ಕುಸುಮ ಅವ್ರಂತೂ ಯಾವುದೇ ಕಾರಣಕ್ಕೂ ಕನಿಕಾ ನಿನ್ನ ಹತ್ರಕ್ಕೂ ಕೂಡ ಸುಳಿಯೋದಕ್ಕೆ ನಾನಂತೂ ಬಿಡುವುದಿಲ್ಲ, ನಡಿಯ ಮ್ಯಾನೇಜರ್ ಯಾರು ಅಂತ ತೋರಿಸು, ಖಂಡಿತ ಅವ್ರ ಜೊತೆ ಮಾತಾಡ್ತೀನಿ, ಕನ್ನಿಕಾ ಬಂದು ಚಾಡಿ ಹೇಳಿದ್ರು ಖಂಡಿತ ನಿನ್ನ ಕೆಲಸಕ್ಕೆ ಕೂತು ಬರಬಾರ್ದು ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಎತ್ತ ಕಡೆ ಮಾವ ಕೂಡ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ತನ್ನ ಸೊಸೆಯನ್ನು ಅವರು ಕೆಲಸದಿಂದ ತೆಗೆಯುವುದಿಲ್ಲ, ಯಾಕಂದ್ರೆ ನನ್ನ ಸೊಸೆ ಕೈ ಅಷ್ಟು ಚೆನ್ನಾಗಿದೆ, ಅಷ್ಟು ಅಚ್ಚುಕಟ್ಟಾಗಿದೆ ಅವಳು ಮಾಡೋ ಕೆಲಸ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಅತ್ತೆನ ಕರೆದುಕೊಂಡು ಹೋಗೋಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ, because ಹೋದಾಗ ವಿಷಯ ಬಟಾ ಬೈಲಾಗತ್ತೆ ಅಂತ. ಬಟ್ ಇಲ್ಲಿ ಅದು ಬೇಡ ಅತ್ತೆ ಅಂತ ಅಷ್ಟೇ ಹೇಳ್ತಿದ್ದಾರೆ. ಬಟ್ ಈ ಕಡೆ ಕುಸುಮವ್ರಿಗೆ ಶಾಕ್ ಆಗುತ್ತೆ, ಏನು ಮಾತಾಡ್ತಿದ್ಯಾ ಭಾಗ್ಯ ನೀನು ಅಂತ. ಬಟ್ ಆ ಮಾವನ ಸಾಥ್ ಸಿಗುತ್ತೆ, ಬಿಡು ಕುಸುಮ, ಈಗ ತಾನೇ ಕೆಲ್ಸಕ್ಕೆ ಸೇರಿದಾಳೆ, ಒಂದಿನದಲ್ಲಿ ಈ ರೀತಿ ಕರ್ಕೊಂಡು ಹೋದ್ರೆ ಅವ್ರು ಏನು ಅನ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಸರಿ ಆಯ್ತು, ಅವ್ರು ಏನೂ ಕೊಟ್ಟಿಲ್ವ ಭಾಗ್ಯ ನಿನಗೆ, ಇಷ್ಟು ದೊಡ್ಡ ದೊಡ್ಡ ಕಾರೆಲ್ಲ ಕೊಟ್ಟಿದ್ರು ಅಂತೆಲ್ಲ ಕುಸುಮವ್ರು ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಬೀಸು ದೊಣ್ಣೆಯಿಂದ ಹೇಗೋ ತಪ್ಪಿಸ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಾಗೆ ಬಾಬಾ ಮುಖಾಮುಖಿ ಆಗತ್ತೆ. ಬಾಬಾ ಬಂದಿದ್ದೆ ಇಲ್ಲಿ ಆ, ಭಾಗ್ಯ ಬದುಕು ಹೊಸ ಕವಲು ಹೊಡಿತಾ ಇದೆ ಅನ್ನೋ ಎಚ್ಚರಿಕೆಯ ಸುಳಿಯನ್ನ ಕೊಡ್ತಿದ್ದಾರೆ. ನೋಡುಮ, ನಿನ್ನ ಬದುಕಿನ ಒಂದು ದೊಡ್ಡ ಹೊಸ ಅಧ್ಯಾಯಕ್ಕೆ ನಾಂದಿಯಾಗೋ ಸಮಯ ಬರ್ತದ, ನೀನು ಹೊಸ ನಿರ್ಧಾರವನ್ನ ತಗೋಬೇಕು. ಆ ನೀನ್ ತಗೊಳ್ಳೋ ನಿರ್ಧಾರ ನಿನ್ನ ಬದುಕಿನ ದಿಕ್ಕನ್ನೇ ಬದಲಾಯಿಸುತ್ತೆ. ನೀನ್ ತಗೊಳ್ಳೋ ದಿಟ್ಟ ನಿರ್ಧಾರ ಎಲ್ಲವನ್ನ ಕೂಡ ಮೇಲೂ ತಲೆ ಕೆಳಗಡೆ ಮಾಡ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ರ ಭಾವಿ ಭಾವ ಬಾಬಾ ನೀವು ಏನು ಹೇಳ್ತಿದ್ರ, ಏನಾಗತ್ತೆ ಅಂತ ಭಾಗ್ಯ ಕೇಳ್ತಿದ್ರೆ ಏನಾಗ್ಬೇಕೋ ಎಲ್ವನ ಕೂಡ ವಿಧಿನೇ ಆಟ ಮಾಡ್ತಾನೆ, ಜೊತೆಗೆ ಸಮಯನೇ ನಿರ್ಧರಿಸುತ್ತೆ. ಕಾಲಾಯ ತಸ್ಮೈ ನಮಃ. ಆದ್ರೆ ಎಲ್ಲವೂ ಕೂಡ ನಿನ್ನ ಮೇಲೆ ನಿಂತದೆ, ನೀನ್ ತಗೊಳ್ಳೋ ನಿರ್ಧಾರದ ಮೇಲೆ ನಿಂತದೆ. ನಿನ್ನ ಒಂದು ನಿರ್ಧಾರ ಎಲ್ಲವನ್ನ ಕೂಡ ಬದಲಾಯಿಸುತ್ತೆ. ನಿನ್ನ ಹೊಸ ಬದುಕು ಇವತ್ತು ನಿನಗೆ ಸಂಕಟ ಕೊಡಬಹುದು, ಆದ್ರೆ ಮುಂದೆ ನಿಜವಾಗ್ಲೂ ಕೂಡ ಅದರಿಂದ ನೀನು ತುಂಬಾನೇ ಖುಷಿಯಾಗಿರ್ತೀಯ. ನೀನು ಅನ್ಕೊಳ್ದಿರ್ತಕ್ಕಂಥ ನಿರ್ಧಾರವನ್ನ ನೀನು ತಗೋಬೇಕಾಗತ್ತೆ ಅಂತ ಕೂಡ ಬಾಬಾ ಎಚ್ಚರಿಸಿ ಒಳ್ಳೇದಾಗ್ಲಿ ಅಂತ ಹೋಗ್ತಾರೆ. ಆ ಕಡೆ ತಾಂಡವು ನಿಜವಾಗ್ಲೂ ಕೂಡ ಶ್ರೇಷ್ಠವಾಗಿ ಏನ್ ಮಾತಾಡ್ತಿದ್ಯಾ, ಎಷ್ಟು ಬಾರಿ ಮದ್ವೆ ಆಗೋಕ್ ಹೋಗಿ ನೀನೇ ಹೇಳ್ದಾಗೆ ಮದ್ವೆ ನಿಂತು ಹೋಗಿಲ್ಲ, ಮತ್ತೆ ಅದೇ ದುಸ್ಸಾಹಸಕ್ಕೆ ಕೈ ಹಾಕ್ತಿದ್ಯಾ ಅಂತ ಶ್ರೇಷ್ಠನ ಕೇಳ್ತಿದ್ದಾರೆ. ಅಷ್ಟರಲ್ಲಿ ದೇವಸ್ಥಾನ ಬಂದೇ ಬಿಡುತ್ತೆ, ಏನು ಮಾರ್ ಮಾಡ್ತಿದ್ಯಾ ಶ್ರೇಷ್ಠ, ಸುಮ್ಮನೆ ಇದ್ಬಿಡು, ಇದೆಲ್ಲ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ನೀನ್ ಸುಮ್ಮನೆ ಬಾ ತಾಂಡವ್, ನೀನು ಹೇಳ್ದಾಗೆಲ್ಲ ಕೇಳ್ಕೊಂಡಿರೋಕ್ ಆಗೋದಿಲ್ಲ. ಇವತ್ತು ನಮ್ಮಿಬ್ರು ಮದ್ವೆ ಆಗುತ್ತೆ ಅಂದ್ರೆ ಆಗುತ್ತೆ, ಯಾರು ಬಂದು ಮದ್ವೆನೂ ನಿಲ್ಸಲ್ಲ, ಮದ್ವೆ ತಡೆಯೋಕ್ಕೂ ಆಗೋದಿಲ್ಲ ಅಂತ ಹೇಳಿ ಹೋಗ್ತಿರ್ತಾರೆ. ಈ ಕಡೆ ತಾಂಡವ್ ಕೂಡ ಶ್ರೇಷ್ಠ ಶ್ರೇಷ್ಠ ಅನ್ಕೊಂಡು ಹಿಂದೆ ಹೋಗ್ತದೆ. ಅದೇ ದೇವಸ್ಥಾನದಲ್ಲಿ ಸುಂದರಿ ಅವರು ಇದ್ದಾರೆ, ಪ್ರಸಾದನ ತಿಂತಿದ್ದಾರೆ, ಸಖತ್ತಾಗಿದೆ ಹಾಗೆ ಹೀಗೆ ಅಂತ ಪ್ರಸಾದನ ತಿಂತಾನೆ. ಈ ಕಡೆ ಶ್ರೇಷ್ಠ ತಾಂಡವ್ನ ನೋಡೋ ಚಾನ್ಸಸ್ ತುಂಬಾನೇ ಇದೆ. ಅಷ್ಟರಲ್ಲಿ ಇವರಿಬ್ರು ಪಾಸ್ ಆಗೇ ಬಿಡ್ತಾರೆ. ಅಷ್ಟರಲ್ಲಿ ಸುಂದ್ರಿ ಅವರು ಅವರನ್ನ ನೋಡೋದು ಕೂಡ ಇಲ್ಲ. ಈ ಕಡೆ ತಾಂಡವ್ ಅಂತೂ ತನ್ನ ಮದ್ವೆಗೆ ಒಪ್ಪಿಗೆನೇ ಇಲ್ಲ ಅಂದ ತಕ್ಷಣ ಈ ಕಡೆ ಶ್ರೇಷ್ಠ ಏನ್ ಮಾತಾಡ್ತಿದ್ಯಾ ತಾಂಡವ್, ಹಾಗಿದ್ರೆ ನಿನ್ಗೆ ನನ್ನನ್ನ ಮದುವೆ ಆಗೋಕೆ ಇಷ್ಟ ಇಲ್ವಾ ಅಂತ ಕೇಳ್ತಿದ್ರೆ, ಹಾಗಲ್ಲ ಶ್ರೇಷ್ಠ, ಅರ್ಥ ಮಾಡ್ಕೊ, ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತಲ್ಲ, ಆದ್ರೆ ಇಷ್ಟು ಅರ್ಜೆಂಟ್ ಆಗಿ ಮದುವೆ ಆಗೋದಕ್ಕೆ ನನಗಿಷ್ಟ ಇಲ್ಲ ಅಂತ ಹೇಳ್ತಾರೆ. ಆಗೆಲ್ಲ ಏನೇನೆಲ್ಲ ಆಗದೆ ಮದುವೆ ಆಗ್ಬೇಕಾದ್ರೆ ಈಗಲೂ ಕೂಡ ಅದೇ ರೀತಿ ಆಗತ್ತೆ, ಬೇಡ ಇಷ್ಟು ಅರ್ಜೆನ್ಸಿ, ಇನ್ನೂ ವೆಯ್ಟ್ ಮಾಡೋಣ ಅಂತ ತಾಂಡವ್ ಹೇಳ್ತಿದ್ದಾರೆ. ಇಲ್ಲ ತಾಂಡವ್ ಪ್ಲೀಸ್ ಅಂತ ಹೇಳಿ ಕಾಲಿಟ್ಕೊಂಡು ಮೆಲೋ ಡ್ರಾಮಾನೇ ಶುರು ಮಾಡ್ಬಿಡ್ತಾಳೆ ಶ್ರೇಷ್ಠ. ಪ್ಲೀಸ್ ತಾಂಡವ್, ದಯವಿಟ್ಟು ಆ ಭಾಗ್ಯ ತಾಳಿ ಕಟ್ಟಿಸ್ಕೊಂಡು ಎಷ್ಟು ಗಂಡ ಅನ್ನೋ ಅಧಿಕಾರದಲ್ಲಿ ಮೆರೀತಿದ್ದಾಳೆ, ನಿಜವಾಗ್ಲೂ ಅದರಿಂದ ನಂಗೆ ಎಷ್ಟು ಅವಮಾನ ಆಗ್ತದೆ ಗೊತ್ತಾ? ನಿನ್ಗೋಸ್ಕರ ನಾನು ಏನೇನೆಲ್ಲ ಮಾಡಿಲ್ಲ, ನನ್ನ ಅಪ್ಪ ಅಮ್ಮನೇ ನನ್ನನ್ನು ಮಗಳಲ್ಲ ಅಂತ ತಲೆಗೆ ನೀರು ಹಾಕೊಂಡು ಕೈ ತೊಳೆದ್ಬಿಟ್ರು, ನನ್ನ ಅಪ್ಪ ಅಮ್ಮನ ದೂರ ಮಾಡ್ಕೊಂಡೆ, ನೀನು ಇಡೀ ಕುಟುಂಬ ನಿನ್ನ ವಿರುದ್ಧ ನಿಂತಾಗ ನಾನು ನಿನ್ನ ಜೊತೆ ಇದ್ದೆ, ನೀನು ಒಂಟಿ ಆಗಿದ್ದಾಗ ನಿನ್ನ ಜೊತೆ ನಿಂತಿದ್ಯಾರು, ನಿನ್ನ ಜೊತೆ ಬಂದಿದ್ಯಾರು, ಅದು ನಾನು ಮಾತ್ರ ತಾನೆ. ಈ ಭಾಗ್ಯ ಕುಸುಮ ಅವ್ರು ಎಲ್ಲರಿಂದ ನನ್ಗೆ ಎಷ್ಟೆಲ್ಲ ಹೊಡೆಸ್ಕೊಂಡಿದ್ದೇನೆ. ಈ ಕುಸುಮ ಆಂಟಿ ನಂಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದಾರೆ, ಅಷ್ಟೆಲ್ಲ ಅವಮಾನ ಆದರೂ ಕೂಡ ನಾನು ನಿನ್ನ ಜೊತೆನೇ ಇದ್ದೀನಿ. ನನ್ನಂಥವಳಿಗೆ ನ್ಯಾಯ ಕೊಡಿಸೋದಿಲ್ವಾ ತಾಂಡವ್? ನಿಜವಾಗ್ಲೂ ನನಗೆ ಅವಮಾನ ಆಗ್ತದೆ. ಎಷ್ಟು ಬಾರಿ ಅಂತ ತಲೆ ತಗ್ಸಿ ನಿಂತ್ಕೊಳ್ಳಿ ನಾನು. ಇವತ್ತು ಕೂಡ ಏನೆಲ್ಲ ಆಯಿತು ಗೊತ್ತಾ? ನಿಜವಾಗ್ಲೂ ಆ ಭಾಗ್ಯ ನನ್ನ ಮುಂದೆ ಮೆರೀತಿದ್ದಾಳೆ ಅಂತೆಲ್ಲ ಎಮೋಷ್ನಲಿ ಬ್ಲಾಕ್ ಮಾಡ್ತಿದ್ದಾಳೆ ತಾಂಡವ್ಗೆ. ಈ ಕಡೆ ತಾಂಡವ್ ಕೂಡ ಕರ್ಗೆ ಹೋಗ್ಬಿಡ್ತಾರೆ. ಹೌದು ಹನಿ, ನಾನು ಕಷ್ಟದಲ್ಲಿದ್ದಾಗ, ನಾನು ಒಂಟಿಯಾಗಿದ್ದಾಗ, ಎಲ್ಲರೂ ನನ್ನ ಬಿಟ್ಟು ಹೋದಾಗ ನನ್ನ ಜೊತೆ ಇದ್ದಿದ್ದು ನೀನೇನೆ. ನಿಜವಾಗ್ಲೂ ನಿನಗೆ ಅನ್ಯಾಯ ಆಗಬಾರ್ದು, ನೀನು ತಲೆ ತಗ್ಗಿಸ್ಬಾರ್ದು, ನಿಜವಾಗ್ಲೂ ನಿನಗೆ ಅವಮಾನ ಆಗಬಾರ್ದು. ಸರಿ ಆಯಿತು ಭಾಗ್ಯ, ಸರಿ ಆಯಿತು ಶ್ರೇಷ್ಠ, ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿಬಿಡ್ತಾರೆ. ಈ ಕಡೆ ಇಷ್ಟ ಇಷ್ಟಾಗೆ ತುಂಬ ಖುಷಿ ಆಗ್ಬಿಡುತ್ತೆ. ಫೈನಲಿ ನನ್ನ ಮೆಲೋ ಡ್ರಾಮಾ ವರ್ಕೌಟ್ ಆಯಿತು ಅಂತ ಖುಷಿ ಪಡ್ತಿದ್ದಾರೆ. ಈ ಕಡೆ ಆಲ್ರೆಡಿ ಎಲ್ಲ ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ ಶೌರ್ಯ. ಫೈನಲಿ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಹಸೆ ಮನೆ ಮೇಲೆ ಕೂತಿದೆ. ಪುರೋಹಿತರು ಮಂತ್ರಘೋಷನ ಹೇಳ್ತಿದ್ದಾರೆ. ಇದರ ನಡುವೆ ಸುಂದರಿ ಕಣಿಗೆ ಬಿದ್ದಿದೆ. ಮತ್ತೆ ಮನೆ ಹಾಳಿ ಮದುವೆ ಆಗಕ್ಕೆ ಹೊರಟಿದ್ದಾಳೆ ಚಿನ್ಮಿನಿ ಅನ್ಕೊಂಡಿದ್ದೆ. ಆ ಒಂದು ವಿಷಯನ ಕುಸುಮ, ಪೂಜಾ, ಸುನಂದ್ ಅವ್ರಿಗೆ ತಿಳಿಸೋದ್ರ ಜೊತೆಗೆ ಈ ಕಡೆ ಭಾಗ್ಯ ಆಲ್ರೆಡಿ ರೆಸ್ಟೋರೆಂಟ್ ಅಲ್ಲಿ ಕೆಲಸದಲ್ಲಿ ಇರ್ತಾರೆ, ಅವ್ರಿಗೂ ಕೂಡ ವಿಷಯ ಮುಟ್ಟಿದೆ. ಫೈನಲಿ ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಹೊರಟು ಬರ್ತಾರೆ. ಈ ಕಡೆ ಇನ್ನೇನು ಮಾಂಗಲ್ಯಂ ತಂತು ನಾನೇನಾದ ಜೊತೆಗೆ ಗಟ್ಟಿ ಮೇಳ ಮೊಳಗುದ್ರ ಜೊತೆಗೆ ತಾಂಡವ್ ಶ್ರೇಷ್ಠ ಕುತ್ತಿಗೆಗೆ ತಾಳಿ ಕಟ್ಟಬೇಕು. ಅಮ್ಮ ಬಂದಿದ್ದೆ, ತಾಂಡವ್ ಎದ್ದು ಬಂದೇ ಬಿಡ್ತಾರೆ. ಕುತ್ತಿಗೆ ಇಟ್ ಪಟ್ಟೆ ಹಿಡಿದು ಪ್ರಶ್ನೆ ಮಾಡೋಕೆ ಮುಂದಾದ್ರೆ ಈ ಕಡೆ ಭಾಗ್ಯ ಬಂದಿದ್ದೆ. ಬೇಡ ಅತ್ತೆ, ದಯವಿಟ್ಟು ಸುಮ್ಮನೆ ಇದ್ಬಿಡಿ, ಅವ್ರಿಗೆ ನಾನು ಬೇಕಾಗಿಲ್ಲ ಅಂದಮೇಲೆ ಅವ್ರು ಕಟ್ಟಿರೋ ತಾಳಿ ನಿಜವಾಗ್ಲೂ ನನ್ನ ಕುತ್ತಿಗೆಗೆ ಭಾರ ಅನ್ನಿಸ್ತದೆ, ಈ ತಾಳಿ ನನಗೆ ಬೇಕಾಗಿಲ್ಲ ಅಂತ ರೊಚ್ಚಿಗೆದ್ದು ಹೇಳಿ ಕಿತ್ತು ತಾಂಡವ್ ಕೈ ಕೊಟ್ಟೆ ಬಿಡ್ತಾರೆ ಭಾಗ್ಯ. ನಿಜವಾಗ್ಲೂ ತಾಂಡವ್ಗೂ ಶಾಕ್ ಆಗತ್ತೆ ಭಾಗ್ಯ ಇಂಥ ನಿರ್ಧಾರವನ್ನ ತಗೊಂಡದ್ದು. ಫೈನಲಿ ಶ್ರೇಷ್ಠ ದಾರಿ ಸುಗಮವಾಗಿದೆ. ಈ ಕಡೆ ತಾಂಡವ್ ಎಲ್ಲರ ಮುಂದೆನೆ ಶ್ರೇಷ್ಠ ಕುತ್ತಿಗೆಗೆ ಮೂರು ಗಂಟನ್ನ ಹಾಕೋದ್ರ ಮುಖಾಂತರ ಹೊಸ ಬದುಕಿಗೆ ದಾಪುಗಾಲನ್ನ ಇಡುವುದ್ರ ಮುಖಾಂತರ ಶ್ರೇಷ್ಠ ಜೊತೆ ಹೊಸ ಜೀವನದ ಹೊಸ ಅಧ್ಯಾಯವನ್ನ ಶುರು ಮಾಡ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಬದುಕಿನ ಹೊಸ ಮಜಲಿಗೆ ದಾರಿ ಭಾಗ್ಯ ನಾಂದಿ ಆಡಿದ್ದಾರೆ. ಇದರಲ್ಲಿ ನಿಜವಾಗ್ಲೂ ಕೂಡ ರೀಮೇಕ್ ಅನುಪಮ ಕಥೆನೆ ಮುಂದುವರಿಯತ್ತಾ? ಈ ಕಡೆ ಭಾಗ್ಯ ಬದುಕಿನಲ್ಲಿ ಹೊಸ ವ್ಯಕ್ತಿ ಎಂಟ್ರಿ ಆಗತ್ತಾ? ಶೌರ್ಯನೇ ಹೊಸ ವ್ಯಕ್ತಿ ಆಗಿರಬಹುದಾ? ಏನೆಲ್ಲ ಆಗತ್ತೆ ಮುಂದಿನ.